Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಶುಕ್ರವಾರದ್ದು. ನಾನು ಗುರುವಾರ ಯಾವುದೇ ವ್ಲಾಗ್ ಮಾಡಲಿಲ್ಲ, ಮತ್ತು ಶುಕ್ರವಾರ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ರೀಸನ್ ಬಂದುಬಿಟ್ಟು ನನ್ನ ಮಗ ಸ್ವಲ್ಪ ಜಾಸ್ತಿ ಹಠ ಮಾಡ್ತಾಯಿದ್ದ, ಅದಕ್ಕೋಸ್ಕರ ವ್ಲಾಗ್ಸ್ ಮಾಡಲಿಲ್ಲ. ಅವ್ನು ನೋಡಿಕೊಂಡೇ ನಾನು ಇದ್ದೆ. ಅದಕ್ಕೆ ಶುಕ್ರವಾರ ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಅಡುಗೆಗೆ ಬಂದು ಬೆಂಡೆಕಾಯಿ ಇದ್ವು, ಬೆಂಡೆಕಾಯಿ ಹುರಿದ್ಬಿಟ್ಟು ಬೆಂಡೆಕಾಯಿ ಚಟ್ನಿ ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗೇ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಹುರಿದ್ಬಿಟ್ಟು ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಸುಟ್ಕೋಬೇಕು, ಅಂದರೆ ಹುರ್ಕೋಬೇಕು. ಹುರಿದ್ಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಿವುಚೋದಷ್ಟೇ. ಇನ್ನು ಮುದ್ದೆಗೆ ಕೂಡ ಅಕ್ಕಿ ನೆನೆಸಿಟ್ಟಿದ್ದೆ, ಮುದ್ದೆ ಮಾಡೋಣ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಬಿಸಿ ಮುದ್ದೆಗೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಸೊಪ್ಪು ಸಾರಿತ್ತು, ಮಸ್ಸೊಪ್ಪಿತ್ತು, ಮಸ್ಸೊಪ್ಪು ಕೂಡ ಮತ್ತು ಮಸ್ಸೊಪ್ಪು ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಮತ್ತು ಮುದ್ದೆ, ಇಷ್ಟೇ ಊಟ ಬಂದು. ಇನ್ನು ಅಷ್ಟೇ ಊಟ ಎಲ್ಲ ಮಾಡಿಬಿಟ್ಟು ಇನ್ನು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಹಿಟ್ಟು ಕಲಿಸ್ತಾ ಇದ್ದೀನಿ ಈಗ ಚಪಾತಿ ಮಾಡೋದಕ್ಕೆ. ಇನ್ನು ನನ್ನ ಮಗ ಮಲ್ಕೊಂಡಿದ್ದ, ಮತ್ತು ಅವ್ನು ಎದ್ದರೆ ಚಪಾತಿ ಹಿಟ್ಟು ಕಲಸೋದು ಗಿಡ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನೆನೆಸಿಟ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳೋಣ ಅಂತ ಹೇಳಿ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಿಕ್ಕಮ್ಮ ಬಂದು ಕೊಟ್ಟೋಗಿದ್ರು ಹಿಟ್ಟು ಬಂದು ಸ್ವಲ್ಪ ಚಪಾತಿ ಮಾಡಿಡಮ್ಮ ಅಂತ ಹೇಳಿ. ಇನ್ನು ಸರಿ ಮನೆಯಲ್ಲೇ ಇರ್ತೀನಲ್ವ, ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಮತ್ತು ಹೀರೆಕಾಯಿ ಕೂಡ ಇದ್ವು, ಹೀರೆಕಾಯಿ ಕೂಡ ಕೊಟ್ಟೋಗಿದ್ರು. ಹೀರೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡು ಅಂತ ಹೇಳಿ. ಇನ್ನು ಸರಿ ಬಿಡು ಎಲ್ರಿಗೂ ಇಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಎಲ್ಲ ಕೊಟ್ಟೋಗಿದ್ರಲ್ಲ, ಸಂಜೆ ಅಷ್ಟೊತ್ತಿಗೆ ಮಾಡೋಣ ಅಂತ ಹೇಳಿ ಫಸ್ಟ್ ಹಿಟ್ಟೆಲ್ಲ ಕಲಸಿಡ್ತಾ ಇದ್ದೀನಿ. ನಾವು ಮುಂಚೆನೇ ಒಂದು ಹಾಫ್ ಆನ್ ಅವರ್ ಆದರೂ ಚೆನ್ನಾಗಿ ಹಿಟ್ಟೆಲ್ಲ ಕಲಸಿಟ್ಬಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ ಹಿಟ್ಟು. ಅಂದರೆ ಕಲಿಸ್ಬೇಕಾದ್ರೆ ಒಂಚೂರು ಗಟ್ಟಿ ಕಲಿಸ್ಬೇಕು, ಮತ್ತು ಜಾಸ್ತಿ ಟೈಮು ಆಗುತ್ತೆ ಅಂತಂದರೆ ಸ್ವಲ್ಪ ಗಟ್ಟಿ ಕಲಿಸ್ಬೇಕು. ಇಲ್ಲ ನಾವು ಒಂದು 10 ನಿಮಿಷ ಇಟ್ಬಿಟ್ಟು ಆಮೇಲೆ ಚಪಾತಿ ಒಸಿತೀವಿ ಅಂತಂದರೆ ಸ್ವಲ್ಪ ನೋಡ್ಕೊಂಡು ಮೀಡಿಯಮ್ಮಾಗಿ ಮೆತ್ತಗೆ ಕಲಿಸ್ಬೇಕು. ನಾನೊಂದು ಸ್ವಲ್ಪ ಗಟ್ಟಿಗೆ ಕಲಸಿಟ್ಟಿದ್ದೆ, ಮತ್ತು ಲೇಟ್ ಆಗುತ್ತೆ, ನಾನು ಎಲೆ ಎಲ್ಲ ಒರೆಸ್ಬೇಕಿತ್ತು, ಇನ್ನು ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂತ ಹೇಳಿ ಒಂಚೂರು ಗಟ್ಟಿಗೆ ಕಲಸು ಹಾಗೆ ಮುಚ್ಚಿಟ್ಬಿಟ್ಟೆ. ಮತ್ತು ನಾನು ಚಪಾತಿ ಒಸೆಷ್ಟೊತ್ತಿಗೆ ತುಂಬ ಸಾಫ್ಟಾಗಿತ್ತು ಹಿಟ್ಟು ಮಾತ್ರ, ತುಂಬ ಚೆನ್ನಾಗಿ ಬಂತು ರೊಟ್ಟಿ ಅಂತೂ. ಇನ್ನು ಅದಕ್ಕೋಸ್ಕರ ಈ ಥರ ನಾವೇನಾದರೂ ಪ್ಲ್ಯಾನ್ ಇದ್ದರೆ ಇನ್ನು ಬೇಗನೆ ಮಾಡ್ಕೊಂಬಿಡ್ಬೇಕು. ಹಳ್ಳಿ ಕಡೆ ಅಷ್ಟೇ, ಏನಿದ್ರು ಸಂಜೆ ಅಡುಗೆ ಬಂದು ಒಂದು 7 ಗಂಟೆ ಒಳಗೇ ಆಗಬೇಕು. ಒಂದು ಒಟ್ಟು 7 ಗಂಟೆ ಒಳಗೇ ಅಡುಗೆಲ್ಲ ಮಾಡಿ ಮುಗಿಸ್ತಾರೆ. ಇತ್ತೀಚೆಗಂತೂ ಬೇಸಿಗೆ ಸ್ಟಾರ್ಟ್ ಆಗಿದೆ ಅಲ್ವಾ, ಇನ್ನು ಒಲೆ ಮುಂದೆ ಅಂತೂ ಕೂತ್ಕೊಳ್ಳೋದಕ್ಕಾಗಲ್ಲ. ನಾವು ಸ್ಟವ್ ಮೇಲೆ ಮಾಡ್ತೀವಿ ಅಂದರೆ ಗ್ಯಾಸ್ ಮೇಲೆ ಮಾಡ್ತೀವಿ ಅಂದರೂ ಕೂಡ ಅಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದಕ್ಕೂ ಕೂಡ ಆಗಲ್ಲ. ಅಷ್ಟೊಂದು ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ. ನಿಜವಾಗ್ಲೂ ಅಡುಗೆ ಮಾಡೋದಕ್ಕೂ ಕೂಡ ಆಗಲ್ಲ ಒಂದೊಂದು ಸರಿ, ಅಷ್ಟು ಹಬೆ ಹೊಡಿತಾ ಇರುತ್ತೆ. ಇನ್ನು ಸೀಟ್ ಮನೆ ಅಂತೂ ಹೇಳೋದೇ ಬೇಡ, ಅಷ್ಟು ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಎಷ್ಟೊತ್ತಿಗೆ ಹೊರಗಡೆ ಹೋಗಿ ಗಾಳಿ ಕುತ್ಕೊಳ್ಳೋಣಪ್ಪ ಅಂತ ಅನಿಸ್ಬಿಡುತ್ತೆ, ಅಷ್ಟೊಂದು ಸೆಕೆ ಇರುತ್ತೆ. ಇನ್ನು ಅದಕ್ಕೋಸ್ಕರ ಕೆಲಸಗಳೆಲ್ಲ ಬೇಗನೆ ಮುಗಿಸ್ಕೊತಾ ಇದ್ದೀವಿ. ಇನ್ನು ಪಟ್ಲಿ ಮರಿಗೂ ಕೂಡ ಪಾಪ ನೀರಿಟ್ಟಿರಲಿಲ್ಲ, ಟೈಮ್ ಕೂಡ ಆಗಿತ್ತು. ಅವಕ್ಕೆ ಇನ್ನೊಂದು ಎರಡನೇ ಟ್ರಿಪ್ಪು ನೀರೆಲ್ಲ ಇಟ್ಬಿಟ್ಟು ಮತ್ತು ಅಲ್ಲಿ ಸ್ವಲ್ಪ ಕಸ ಎಲ್ಲ ಗೂಡಿಸ್ಬಿಟ್ಟು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇನ್ನು ಚಪಾತಿ ಒಸೆ ಕುತ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೆಂದ್ಕೊಂಡಿತ್ತಂದರೆ ಹಿಟ್ಟು ತುಂಬ ಚೆನ್ನಾಗಿ ನೆಂದ್ಕೊಂಡಿತ್ತು. ಚಪಾತಿ ಕೂಡ ಅಷ್ಟೇ ಚೆನ್ನಾಗಿ ಬಂದು ಸಾಫ್ಟಾಗಿ. ಹಂಗೆ ನಾನು ಮುಂಚೆನೇ ನೆನೆಸಿಟ್ಬಿಡ್ತೀನಿ. ಜಾಸ್ತಿ ಹೊತ್ತು ನಾನು ಇವಾಗ ಕಲಿಸ್ಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಹಂಗೆ ನಾನು ಒಸಿಯಲ್ಲ. ಆ ಚಪಾತಿ ಮಾಡಬೇಕಾದ್ರಂತನೂ ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ನೆನಿಬೇಕು ಹಿಟ್ಟು ಮಾತ್ರ ನನಗೆ. ಇನ್ನು ಅದಕ್ಕೋಸ್ಕರ ಇವಾಗ ಒಸಿಯೋಣ ಅಂತೇಳ್ಬಿಟ್ಟು ಎಲ್ಲ ಚೆನ್ನಾಗಿ ಇನ್ನೊಂದು ಸತಿ ಎಲ್ಲ ನಾದ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಹಿಟ್ಟೆಲ್ಲ ಕಲಸಿಟ್ಟು ಮುಚ್ಚಿಟ್ಟಿರ್ತೀವಲ್ವ, ಸ್ವಲ್ಪ ಮೇಲ್ಗಡೆ ಒಂಥರ ಆಗಿರುತ್ತೆ. ಅದಕ್ಕೆ ಎಲ್ಲ ಇನ್ನೊಂದು ಸತಿ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದಿ ಮತ್ತು ಚಪಾತಿ ಒಸೆಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಎಲ್ಲ ಒಸ್ಕೊತಾ ಇದ್ದೀನಿ ನೀಟಾಗಿ. ಇನ್ನು ಚಪಾತಿ ಮಾಡಿ ಎಲ್ಲ ಬೇಯಿಸಿ ಎಲ್ಲ ಇದು ಮಾಡೋಷ್ಟೊತ್ತಿಗೆ ನನಗೆ ಸಾಕಾಗುತ್ತೆ ನನ್ನ ಮಗನ ಜೊತೆ. ಇನ್ನು ಅವನಂತೂ ಸುಮ್ಮನೆ ಅಂತಲೂ ಇರೋದಿಲ್ಲ, ಒಂದು ಸ್ವಲ್ಪ ಹಿಟ್ಟು ಕೊಡಲೇಬೇಕು ಅವನಿಗೆ. ಹಿಟ್ಟು ಕೊಟ್ಟರು ಕೂಡ ಆಟ ಆಡೋ ಅಂದರೆ ಒಂದೊಂದು ಸತಿ ಆಟ ಆಡೋದೇ ಇಲ್ಲ. ಬರೋದು ಹಿಟ್ಟೆಲ್ಲ ತೊಗೊಳ್ಳೋದು, ಮೇಲೆ ಹೊಯ್ಕೊಳ್ಳೋದು, ಮತ್ತು ಮುಖಕ್ಕೆಲ್ಲ ಹಚ್ಕೊಳ್ಳೋದು, ಹಾಗೆಲ್ಲ ಮಾಡ್ತಾನೆ ಇರ್ತಾನೆ. ನೋಡ್ತಾ ಇರ್ಬೋದು ಕುಣಿತಾ ಇದ್ದಾನೆ. ನಾನು ವೀಡಿಯೋಸ್ ನೋಡ್ಬೇಕಾದ್ರೆ ನೋಡ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ಕಟ್ ಮಾಡೋದು ಎಲ್ಲ ಫುಲ್ಲು ವೀಡಿಯೋದಲ್ಲಿದ್ದಾನೆ, ಎಲ್ಲ ಕಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇದ್ದರೆ ಇಲ್ಲ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಇನ್ನು ಏನಾಗುತ್ತೋ ಗೊತ್ತಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸಿಂದ ರಿಮೂವ್ ಮಾಡಿದ್ರು ಮಾಡಿಬಿಡ್ತಾರೆ, ಹೇಳೋದಕ್ಕಾಗಲ್ಲ. ಅವನು ಚಡ್ಡಿ ಬೇರೆ ಹಾಕಿಲ್ಲ, ಅದೊಂದು ಸ್ವಲ್ಪ ಭಯ ನನಗೆ, ಎಲ್ಲಿ ತೆಗಿತಾರಪ್ಪ ಅಂತೇಳ್ಬಿಟ್ಟು. ನೋಡೋಣ, ಏನಾದರೂ ಮತ್ತೆ ರಿಮೂವ್ ಮಾಡಿದ್ರೆ ಮತ್ತೆ ಇದನ್ನು ಎಡಿಟ್ ಮಾಡಿ ಕಟ್ ಮಾಡಿ ಮತ್ತೆ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ. ಒಂದು ಸ್ವಲ್ಪ ಡೌಟ್ ಮೇಲೆ ನಾನು ಇದು ಮಾಡ್ತಾಯಿದ್ದೀನಿ. ಇನ್ನು ಅಷ್ಟರಲ್ಲಿ ನನ್ನ ಸೊಸೆ ಬಂದಳು, ಹುಣ್ಸೆಹಣ್ಣು ತೊಗೊಂಬಂದು ಹುಣ್ಸೆಹಣ್ಣು ಬಿಡಿಸ್ಕೊಡಂತ ಹೇಳಿ. ಇನ್ನು ನಮ್ಮ ಅತ್ತಿಗೆ ಮತ್ತು ಇನ್ನೊಬ್ಬ ಚಿಕ್ಕಮ್ಮ ಇದ್ದರು, ಅವರೆಲ್ಲ ಬಿಡಿಸ್ಕೊತಾ ಇದ್ದರು. ಇನ್ನು ನಾನು ಕೆಲಸ ಮಾಡ್ಕೊತಾ ಇದ್ದೆ. ಇನ್ನು ಶುಕ್ರವಾರ ಆಗಿರೋದ್ರಿಂದ ತುಂಬ ಕೆಲಸ ಇದ್ದವು. ಇನ್ನು ದೇವಸ್ಥಾನ ಕೂಡ ಹೋಗಬೇಕಾಗಿತ್ತು ಸಾಯಂಕಾಲ. ಇನ್ನು ಅದಕ್ಕೆ ಹೋಗಿ ಬರೋಣ, ಗುಂಡನಿಗೆ ಒಂದು ದಾರ ಆದರೂ ಹಾಕ್ಸ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಚಿಕ್ಕಮ್ಮ ನಾನು ಎಲ್ಲರೂ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ ಬೆಳಗ್ಗೆನೆ. ಅವನು ಯಾಕೋ ಸರಿಯಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ, ಮತ್ತು ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗಿತ್ತು. ಅದಕ್ಕೋಸ್ಕರ ದೇವ್ರ ಹತ್ರ ಹೋಗಿ ಬಂದುಬಿಡೋಣ ಅಂತ ಹೇಳಿ ಇನ್ನು ಫಿಕ್ಸ್ ಮಾಡ್ಕೊಂಡ್ವಿ. ಯಾಕೋ ಒಂದು 15 ದಿನದಿಂದ ಹೋಗೋಣ ಹೋಗೋಣ ಕೇಳೋಣ ಏನಾದರೂ ಇದು ಮಾಡ್ಕೊಂಬರೋಣ ಅಂತಂದರೆ ಒಂದಕ್ಕೊಂದು ಯಾಕೋ ಇದೇ ಆಗ್ತಾ ಇರಲಿಲ್ಲ. ಇನ್ನು ಸದ್ಯ ಬಿಡೋ, ಈ ಸತಿ ಏನಾದರೂ ಹೋಗಿ ಬರೋಣ ಅಂತ ಹೇಳಿ ಎಲ್ಲ ಇವಾಗ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅಷ್ಟೇ, ಹಳ್ಳಿ ಕಡೆ ನಾವು ಎಲ್ಲರೂ ಅಷ್ಟೇ, ಸೊ ಮಕ್ಕಳಿಗೆ ಸ್ವಲ್ಪ ಹುಷಾರು ತಪ್ಪಿತು, ಹುಷಾರಿಲ್ಲ, ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದಾರೆ ಅಂತಂದರೆ ಇನ್ನು ದೇವಸ್ಥಾನಕ್ಕೆ ಹೋಗೋದು, ಏನಾದರೂ ತಾಯ್ತ ಪಾಯ್ತ ಹಾಕ್ಸ್ಕೊಳ್ಳೋದು, ಇನ್ನು ನಿಂಬೆಹಣ್ಣು ಕೊಡುತ್ತೆ ದೇವರು, ನಿಂಬೆಹಣ್ಣೆಲ್ಲ ತೊಗೊಂಬರೋದು, ಹಾಗೆ ಒಂದು ಸ್ವಲ್ಪ ಇದು ಸಮಾಧಾನಕ್ಕೆ ತೊಗೊಂಬಂದು ಇಡ್ತಾ ಇರ್ತೀವಿ. ಅದೇ ಸಂಪ್ರದಾಯ ಅಂತಲೇ ಹೇಳ್ಬೋದು. ಅದು ನಾವು ಎಷ್ಟು ಹಾಸ್ಪಿಟ್ಲಿಗೂ ತೋರಿಸ್ತೀವೋ ಅಷ್ಟೇ ಕೂಡ ದೇವ್ರನ್ನ ನಂಬಲೇಬೇಕು. ಮಕ್ಕಳ ವಿಷಯದಲ್ಲಂತೂ ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡೋಂಗಿಲ್ಲ, ನೆಗ್ಲಿಜೆನ್ಸ್ ಕೂಡ ಮಾಡೋ ಹಾಗೆ ಇಲ್ಲ. ಹೇಳಬೇಕಂದ್ರೆ ನಾವು ಸುಮ್ಮನೆ ಎಷ್ಟೋ ದುಡ್ಡು ತೊಗೊಂಡೋಗಿ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಸುರಿದ್ರೂ ಕೂಡ ಕೆಲವೊಂದು ಸತಿ ಮಕ್ಕಳು ಹುಷಾರಾಗೋದೇ ಇಲ್ಲ.
ಎಷ್ಟೋ ಮಕ್ಕಳನ್ನ ನೋಡಿದ್ದೀವಿ, ನೋಡಿಬಿಟ್ಟು ಅನುಭವಿಸಿ ನಾವು ಕೂಡ ಹಾಸ್ಪಿಟಲ್ಗೆಲ್ಲ ಇಟ್ಟು ಇಟ್ಟು ಕೊನೆಗೆ ದೇವರೇ ದಿಕ್ಕು ಅಂತ ಹೇಳ್ಬಿಟ್ಟು ದೇವರಿಗೆ ನಡ್ಕೊಳ್ತಾ ಇದ್ದೀವಿ. ಅಲ್ಲಿಗೆ ದೇವಸ್ಥಾನಕ್ಕೆಲ್ಲ ಹೋಗಿ ತೀರ್ಥ ಎಲ್ಲ ಹಾಕ್ಸ್ಕೊಬಂದು ತಾಯ್ತ ಎಲ್ಲ ಹಾಕ್ಸ್ಕೊಬಂದಾಗಿಂದ ಪರವಾಗಿಲ್ಲ, ಚೆನ್ನಾಗಿರ್ತಾರೆ ಮಕ್ಕಳು. ಒಂದು ಸ್ವಲ್ಪ ದಿನ, ಒಂದು ತಿಂಗಳಾದರೂ ಆರಾಮ್ಸೆ ಇರ್ತಾರೆ, ಏನು ತೊಂದರೆ ಆಗೋದಿಲ್ಲ. ಅಟ್ಲೀಸ್ಟ್ ಸ್ವಲ್ಪ ಚಿಕ್ಕ ಪುಟ್ಟ ನೆಗಡಿ, ಕೆಮ್ಮು, ಜ್ವರ ಅವೆಲ್ಲ ಬಂದೇ ಬರುತ್ತೆ. ಅದು ಕಾಮನ್ನು ಹೆಲ್ತ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅದೆಲ್ಲ ಬಂದು ತೋರಿಸ್ಬೇಕಷ್ಟೇ ಹಾಸ್ಪಿಟಲ್ಗೆ ಹೋಗಿ. ಏನಾದರೂ ಸ್ವಲ್ಪ ಹಠ ಕಿರಿಕಿರಿ ಅದೆಲ್ಲ ಮಾಡಿದ್ರೆ ಅದು ಹೇಳೋಕ್ಕೆ ಆಗೋದಿಲ್ಲ, ಮಕ್ಕಳು ಯಾವ ಥರ ಮಾಡ್ತಾರೆ ಒಂದೊಂದು ಸತಿ ಅಂತ ಹೇಳಿ. ಆ ಥರ ಅಂಥ ಟೈಮಲ್ಲಂತೂ ನಾವು ದೇವ್ರ ಹತ್ರ ಹೋಗಲೇಬೇಕಾಗುತ್ತೆ. ಇನ್ನು ಅದಕ್ಕೋಸ್ಕರ ತುಂಬ ಸುಮ್ಮನೆ ಡಿಲೇ ಮಾಡೋದು ಬೇಡ, ಹೋಗಿ ಬಂದುಬಿಡೋಣ ಏನೋ ಎತ್ತ ಅಂತ ಹೇಳಿ ಇನ್ನು ಹೊರಟ್ವಿ. ಇನ್ನು ಫೈನಲಿ ಸಂಜೆ ಆಗಿತ್ತು. ಇನ್ನು ಹೋಗ್ಬೇಕಾದ್ರೆ ಇನ್ನು ನಮ್ಮ ಗುಂಡನಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಮತ್ತು ಮನೆ ಒರೆಸಿರ್ಲಿಲ್ಲ, ಚಪ್ರದ ಕಡೆಗೆ ರೂಮ್ ಮಾತ್ರ ಒರೆಸಿದ್ದೆ. ಇನ್ನು ಅಡುಗೆ ಎಲ್ಲ ಆದಮೇಲೆ ಇನ್ನು ಅದು ಕೂಡ ಮನೆಯೆಲ್ಲ ತೊಳೆದ್ಬಿಟ್ಟು ಇವಾಗ ಲಾಸ್ಟ್ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಸಿಂಪಲ್ಲಾಗಿ ಕೂಡ ಮಾಡಿದ್ದೆ, ಅದು ನಾನು ವಿಡಿಯೋ ಮಾಡಲಿಲ್ಲ, ಇನ್ನು ಸುಮ್ಮನೆ ಅದೇ. ಇನ್ನು ಅನ್ನ ಕೂಡ ಇಟ್ಟಿದ್ದೆ, ಅನ್ನ, ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮತ್ತೊಂದು ಸ್ವಲ್ಪ ಪಾಯಸ. ಪಾಯಸ ಬಂದುಬಿಟ್ಟು ದೇವಸ್ಥಾನದಿಂದ ಪ್ರಸಾದ ಮಾಡಿದ್ರಂತೆ, ಇನ್ನು ಚಿಕ್ಕಮ್ಮನಿಗೆ ಕೊಟ್ಟು ಹೋಗಿದ್ರು. ಇನ್ನು ಅದು ಕೂಡ ತೊಗೊಂಬಂದು ಚಿಕ್ಕಮ್ಮ ಇಲ್ಲೇ ಇಟ್ಟಿದ್ದರು. ಅವ್ರಿಗೂ ಕೂಡ ಎಲ್ಲ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಮನೆಗೆ ಇಟ್ಟು ಬಂದೆ. ಇನ್ನು ಲೇಟ್ ಆಗುತ್ತೆ ನಾನು ಬರೋ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ತಮ್ಮ ಕೂಡ ಬಂದುಬಿಡ್ತಾನೆ ಡ್ಯೂಟಿ ಮುಗಿಸ್ಕೊಂಡು, ಮತ್ತು ಅವನು ಊಟಕ್ಕೆ ಪರದಾಡ್ತಾನೆ ಅಂತ ಹೇಳಿ ಎಲ್ಲ ಕೂಡ ಒಂದು ಹತ್ರ ಇದ್ದರೆ ಹಾಕೊಂಡು ತಿಂತಾನೆ ಅಂತ ಹೇಳಿ ಇನ್ನು ಚಿಕ್ಕಮ್ಮರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕೊಟ್ಟು ಅಲ್ಲಿಗೆ ತೊಗೊಂಡೋಗಿ ಇಟ್ಟು ಬಂದೆ ನಾನು, ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು. ಇನ್ನು ಪಾಯಸ ಅಂತೂ ತುಂಬ ಚೆನ್ನಾಗಿತ್ತು ಪ್ರಸಾದ, ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿತ್ತಂದರೆ ಹೆಂಗೆ ಮಾಡಿ ಪ್ರಸಾದ ಅಂದರೆ ಅದೊಂಥರ ಟೇಸ್ಟೇ ಚೆನ್ನಾಗಿರುತ್ತಪ್ಪ. ಇಲ್ಲಿ ನನ್ನ ಮಗ ನೋಡ್ತಾ ಇರ್ಬೋದು. ಇನ್ನು ಮೊನ್ನೆ ಹಪ್ಪಳ ತೊಗೊಂಡಿದ್ನಲ್ವ, ಒಂದು ಪಾಕೆಟ್ ತೊಗೊಂಡ್ಬಿಟ್ಟಿದ್ದಾನೆ. ಅದು ಏನು ಮಾಡಿದ್ರೂ ಬಿಡಲ್ಲ, ಅದನ್ನು ಸುಮ್ಮನೆ ಎಲ್ಲ ಮುರಿದು ಮುರಿದು ಹಾಕೋದು. ಮತ್ತು ನೋಡಿ ಯಾವ ಥರ ಮಾಡ್ತಾನೆ, ಚಪಾತಿ ತೊಗೊಂಬಿಟ್ಟು ಅದನ್ನು ಕಟ್ಟಿಗೆ ತೊಗೊಂಡು ಅದನ್ನು ಚಪಾತಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾನೆ. ಹಿಂಗೇ ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನಿರಲ್ಲ, ನಾನು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಗಲೀಜು ಮಾಡ್ತಾನೇ ಇರ್ತಾನೆ. ಇನ್ನು ಏನು ಮಾಡೋದಕ್ಕಾಗಲ್ಲ, ಅದೆಲ್ಲ ಕಾಮನು. ಇನ್ನು ದೇವಸ್ಥಾನಕ್ಕೆ ಕೂಡ ಹೊರಟು ನಮ್ಮ ಅಕ್ಕರ ಮನೆ ಹತ್ರ ಬಂದ್ವಿ ಫ್ರೆಂಡ್ಸ್. ಇದು ನೋಡ್ತಾ ಇರ್ಬೋದು ಪಟ್ಲಿ, ಇದು ನಮ್ಮ ಮಾಮವ್ರದ್ದು. ಅಪ್ಪ ಇದ್ರ ಹತ್ರ ಹೋಗೋದಕ್ಕೇ ತುಂಬ ಭಯ ಪಡ್ತಾರೆ. ಇನ್ನು ನಮ್ಮ ಮಾವನೇ ಅದಕ್ಕೆ ಮೇವು ಹಾಕಬೇಕು, ಮತ್ತು ಅಲ್ಲೆಲ್ಲ ಸ್ವಲ್ಪ ಕಸ ಗುಡಿಸ್ಬೇಕು, ನೀರು ಕೂಡ ನಮ್ಮ ಮಾವನೇ ಇಡಬೇಕು. ನಮ್ಮ ಅಕ್ಕನ ಕೈಲಂತೂ ಸಖತ್ತು ಆಗೋದೇ ಇಲ್ಲ. ಹಿಂಗೆ ಸುಮ್ಮನೆ ಹತ್ರಕ್ಕೆ ಹೋದರೂ ಕೂಡ ಹಂಗೆ ಗುದ್ದಕ್ಕೆ ಬಂದುಬಿಡುತ್ತೆ. ಇದ್ರ ಬಂದುಬಿಟ್ಟು 25,000 ಕೇಳ್ತಾ ಇದ್ದಾರೆ ಇದ್ರ ರೇಟ್ ಬಂದು. ಇನ್ನು ನಮ್ಮ ಮಾವ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅಂತ ಹೇಳ್ಬಿಟ್ಟು ಕಟ್ಟಾಕಿ ಚೆನ್ನಾಗಿ ಮೇಯಿಸ್ತಾ ಇದ್ದಾರೆ.
ಚಪಾತಿ, ಪೂರಿ, ಚಪಾತಿ. ಜಾತ್ರೆ ಆಯ್ತಾ? ಇಲ್ವಾ?
ಅಲ್ಲ ಅಲ್ಲ ಅಮ್ಮ, ಮೊನ್ನೆ ಹೋಗ್ತಾ.
ಹಾ?
ಮೊನ್ನೆ ಮೊನ್ನೆ ಅವನು.
ನಗಿ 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 ಬಗ್ಲಲ್ಲಿ ಸಾಲತ್ತದ ಅಂತಾನೆ. ಸಾಕು.
ಇನ್ನು ದೇವಸ್ಥಾನಕ್ಕೆ ಬಂದ್ವಿ, ನಾನು, ನಮ್ಮ ಅಕ್ಕ ಮತ್ತು ಚಿಕ್ಕಮ್ಮ. ನನ್ನ ಮಗನ ಭಾಷೆ ಕೇಳಿದ್ರೆ ನಿಜವಾಗ್ಲೂ ನಗು ಬರ್ತಾ ಇರುತ್ತೆ. ಅವ್ನು ಬರೀ ಚಪಾತಿ, ದೋಸೆ, ಇಡ್ಲಿ, ಪೂರಿ ಅಂತಾನೆ ಆ ಮೊಬೈಲಲ್ಲಿ ನೋಡ್ತಾ ಇರ್ತಾನೆ ಯಾವಾಗಾದರೂ. ಇವಾಗ ದೋಸೆ ಅದು ಯಾವುದೋ ಒಂದು ಇದು ಟ್ರೆಂಡಿಂಗ್ ಸಾಂಗ್ ಬಂದುಬಿಟ್ಟಿದೆ, ಅದು ಹೇಳ್ತಾನೆ ಕೇಳ್ತಾನೆ ಇರ್ತಾನಲ್ಲ, ಅದನ್ನೇ ಹೇಳ್ತಾ ಇರ್ತಾನೆ. ಇನ್ನು ದೇವಸ್ಥಾನಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು ಅಮ್ಮನವ್ರನ್ನೆಲ್ಲ. ಇನ್ನು ಹೂವು ಎಲ್ಲ ಮುಡಿಸ್ಬಿಟ್ಟು ಇನ್ನು ಅಷ್ಟರಲ್ಲಿ ನಾವು ಕುತ್ಕೊಂಡಿದ್ವಿ. ಪ್ರದಕ್ಷಿಣೆ ಎಲ್ಲ ಹಾಕಿ ಬಂದು ಮತ್ತು ಕೈ ಮುಗಿದ್ಬಿಟ್ಟು ಕುತ್ಕೊಂಡಿದ್ವಿ. ಇನ್ನು ನನ್ನ ಮಗನಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ. ತುಂಬ ಜನ ಬಂದಿದ್ದಾರೆ ದೇವಸ್ಥಾನಕ್ಕೆ. ಆದರೂ ಸುಮ್ಮನೆ ಕುಣಿದಾಡೋದು, ಓಡಾಡೋದು ಹಂಗೆಲ್ಲ ಜಾಸ್ತಿನೇ ತರಲೆ ಆಗ್ಬಿಡ್ತು. ಇನ್ನು ಅಷ್ಟರಲ್ಲಿ ಇವನು ಇಲ್ಲಿದ್ದರೆ ಇದಾಗೋದಿಲ್ಲ ಅಂತೇಳಿ ತುಂಬ ಗಲಾಟೆ, ಅಂದರೆ ಸ್ವಲ್ಪ ಸೈಲೆಂಟಾಗಿರಬೇಕು ದೇವಸ್ಥಾನದಲ್ಲೆಲ್ಲ, ಕಿರ್ಚಾಡೋದು ಅದೆಲ್ಲ ಸೌಂಡ್ ಮಾಡೋ ಹಾಗೆ ಇಲ್ಲ. ಇನ್ನು ಅದಕ್ಕೋಸ್ಕರ ನಮ್ಮ ಅಣ್ಣನಿಗೆ ಫೋನ್ ಮಾಡಿಬಿಟ್ಟು ಬಂದು ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವನ್ನ ಮನೆಗೆ ವಾಪಸ್ ಕಳಿಸಿದ್ವಿ. ಇನ್ನು ಚಿಕ್ಕಮ್ಮ, ನಾನು, ನಮ್ಮ ಅಕ್ಕ ಮೂರು ಜನನು ನೈಟ್ 9:30 10 ಗಂಟೆ ಆಯಿತು ನಮ್ಮ ಮನೆಗೆ ಬರೋಷ್ಟೊತ್ತಿಗೆ. ಹೇಳಿಕೆ ಎಲ್ಲ ಕೇಳಿಕೊಂಡು ಬಂದ್ವಿ. ಇನ್ನು ಫಲಹಾರ ಕೂಡ ಎಲ್ಲ ಹಂಚ್ತಾಯಿದ್ರು ಫ್ರೆಂಡ್ಸ್. ಈ ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.